ರಾರಾ ಬಾವಿ ನೋಡಿ, ಇದು ಓಪನ್ ಆದ್ರೆ ಸೀದಾ ಅಲ್ಲಿ ಮೇನ್ ರೋಡಿಗೆ.
ಅಲ್ಲಿರ್ತಾಳೆ.
ಯಾರಾದ್ರೂ ಇದ್ದೀರಾ? ನಮಗೆ ಬಾಗಿಲು ತೆಗಿತೀರಾ? ಇಷ್ಟು ದೊಡ್ಡ ತಿಮಿಂಗಿಲ ಸಿಗುತ್ತಾ ಅಂತ ಇದು? ಅಲ್ಲಿ ನೋಡು ಒಳಗಡೆ ಎಲ್ಲ ಒಂದು ಬಾವಿನಾ?
ಇಲ್ಲ, ಸ್ನಾನ ಮಾಡಲಿಕ್ಕೆ.
ಹ್ಮ್ ಮಲಗಿದ್ರೆ ಆಯ್ತು, ಇಲ್ಲಿಂದ ಗುಡು ಗುಡು ಅಂತ ಸೀದಾ ಕೆಳಗಡೆ ನೋಡಿ. ಮಾನ್ಸೂನ್ ಡ್ರೈವ್ ಬೇಕಿತ್ತು ನಮಗೆ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಿಗ್ಗೆ ಬೆಳಿಗ್ಗೆ ನನ್ನ ಮಗನಿಗೆ ಮ್ಯಾಗಿ ಬೇಕಂತ ಇವತ್ತು ತಲೆ ತಿಂತಾ ಇದ್ದಾನೆ. ಅದು ಸಂಡೇ ಅಲ್ವಾ, ನಾನು ಎಣಿಸಿದ್ದು ಬ್ರೆಡ್ ಟೋಸ್ಟ್ ಏನಾದರೂ ಮಾಡೋದಂತ ಹೇಳಿ. ಇದಿತ್ತು, ಅವಕಾಡೋ ಎಲ್ಲ ಇತ್ತು, ಆದರೆ ಇವರಿಗೆ ಮ್ಯಾಗಿ ಬೇಕಂತಲ್ವಾ, ಹಾಗೆ ಅದನ್ನೇ ಮಾಡೋಣ ಅಂತ ಹೇಳಿ.
ಅದು ಮೊನ್ನೆ ತಂದಿದ್ದಲ್ಲ, ಅಲ್ಲೇ ಬಿದ್ದಿತ್ತು.
ಹ್ಞೂ ಅದು ಮೊನ್ನೆ ಒಂದು ಲುಲು ಮಾಲಿಂದ ತೊಗೊಂಡು ಬಂದಿದ್ದಾರಲ್ವಾ, ಅದೀಗ ತಿನ್ನದೆ ಅವರಿಗೆ ನಿದ್ದೆ ಬಿಡಲ್ವಾ ಅಂತ ಅದಕ್ಕೆ ನೀರಿಟ್ಟಿದ್ದೀನಿ ಒಂದು ಸೈಡ್, ಇನ್ನೊಂದು ಸೈಡ್ ಅದಕ್ಕೆ ಮಸಾಲಕ್ಕೆ ರೆಡಿ ಮಾಡ್ತೀನಿ.
ಸತ್ಯ ಬಿಟ್ಟು ಮಸಾಲ ಸೀದಾ.
ನಂದು ಬೇರೆನೆ
ಹಾಂ, ಓಕೆ ಓಕೆ.
ಮಸಾಲ ಸಪ್ರೇಟಾಗಿ ಹಾಕ್ತಾ ಇದ್ದೀನಿ, ಆವಾಗ ಈಸಿ ಆಗುತ್ತೆ ಅಂತ ಹೇಳಿ ಯೂಸ್ ಮಾಡಲಿಕ್ಕೆ. ಅಂದರೆ ಒಂದೊಂದು ಪ್ಯಾಕೆಟ್ ಓಪನ್ ಮಾಡಬೇಕು. ನಮ್ಮನೇಲಿ ಕತ್ರಿ ಒಂದು ಎಷ್ಟು ಸಲ ನಾನು ತಂದಿಟ್ಟರು ಅದು ಮಾಯನೇ ಆಗೋದು. ಅದು ಯೂಸ್ ಮಾಡ್ತಾರೆ, ಮತ್ತೆ ಅದೇ ಪ್ಲೇಸಲ್ಲಿ ಇಡಲಿಕ್ಕೆ ಆಗೋದಿಲ್ಲ, ಸಿಟ್ಟು ಬರುತ್ತೆ ನೀವು ಸಿಗದಿದ್ರೆ. First cheesy noodles ready, spicy and cheesy.
Okay, ಅಮ್ಮ ಮ್ಯಾಗಿ ಮಾಡಿ ರೆಡಿ ಆಗಿದ್ದಾರೆ. ನೋಡುವಾಗ ತುಂಬ ಹಸಿವಾಗ್ತಾ ಉಂಟು ಹೊಟ್ಟೆಯಲ್ಲಿ.
ಗುಳುಗುಳು.
ಹಾಂ, ಅದೆಂತ ಬೆಕ್ಕು ಇಡ್ತದಲ್ಲ, ಇಲಿ.
ಹಾಂ, ಹೊಟ್ಟೊಳಗೆ ಇಲಿಯ
ಹಾಂ, ಇಲಿ ಓಡ್ತಾ ಉಂಟು. ಎಂತದ ನೋಡಿದ್ಯಾ?
ಇಲಿಯ ಅಂತ ಚೆನ್ನಾಗಿದೆ ಅಲ್ಲ? ಸ್ಪೈಸಿ ಇದೆ, ಸೂಪರ್ ಇದೆ.
ಹ್ಞೂ, ಲಾಸ್ಟಿಗೆ ಸ್ಪೈಸಿ ಗೊತ್ತಾಗುತ್ತೆ.
ಹ್ಞೂ ಒಳ್ಳೆ ಸ್ಪೈಸಿ ಸ್ಪೈಸಿ ಉಂಟು.
ಫಸ್ಟಿಗೆ ಚೀಸಿ ಫ್ಲೇವರ್ ಬರುತ್ತೆ, ಮತ್ತೆ ಸ್ಪೈಸಿ.
ತಿನ್ನೋಡ.
ವಿನು ಅಣ್ಣನ ಕುಂಡಿಯಿಂದ ಇದು ಬರ್ತಾ ಉಂಟಂತೆ,
ಹೊಗೆ.
ಹೊಗೆ ಹೊಗೆ.
ತಿಂದು ತಿಂದು.
ತಿನ್ಲಿಕ್ಕೆ ಆಗ್ತಾ ಇಲ್ಲ ಅವನಿಗೆ, ತುಂಬ ಖಾರ ಉಂಟು. ಅವನು ತಿಂತಾನೆ ಖಾರ, ಯಾವಾಗಲೂ ಇದು ಮಾಡೋದಿಲ್ಲ. ನನ್ನ ಹಾಗೆ ಅವನು ಖಾರ ಜಾಸ್ತಿ ತಿನ್ನುದು. ಇವತ್ತು ಯಾಕೆ ಗೊತ್ತಿಲ್ಲ, ಆಗದಿಂದ ಹೋಗ್ತಾನೆ ಇಲ್ಲ. ಇವರಿಗೆ ಬಿ ಪಿ ರೇಸ್ ಆಗ್ತಾ ಉಂಟು ಆಗದಿಂದ. ತಿನ್ನ ಅಲ್ಲಿ, ತಿನ್ನ ಅಲ್ಲಿ, ಇಲ್ಲ ಪಪ್ಪ ಸ್ವಲ್ಪ ತಣ್ಣಗಾಗ್ಲಿ, ತಿನ್ನ ಅಲ್ಲಿ, ಇಲ್ಲ ಪಪ್ಪ ತಣ್ಣಗಾಗ್ಲಿ, ಹೊಗೆ ಬರ್ತಾ ಉಂಟು, ಹೊಗೆ ಬರ್ತಾ ಉಂಟು. ನೋಡುವಾಗ ಎಲ್ಲಿಂದ ಹೊಗೆ ಬರ್ತಾ ಉಂಟು, ಇಲ್ಲಿಂದಲ್ಲ. ಇದು ಮಕ್ಕಳಿಗೆಲ್ಲ ಆಗುದಿಲ್ಲ. ಅಂದ್ರೆ ಇಲ್ದಿದ್ರೆ ನಾವೇನ್ ಮಾಡ್ಬೇಕು, ಒಂದು ಶಾಶೆ ಇದು ಹಾಕುದುಂಟಲ್ಲ, ಮಸಾಲ ಹಾಕುದು, ಮಸಾಲ ಕಮ್ಮಿ ಮಾಡ್ಬೇಕು.
ಒಂದು ಒಂದು ಎರಡು ಎರಡು ಪ್ಯಾಕ್ ಕಮ್ಮಿ ಉಂಟು.
ತುಂಬಾ ಚೆನ್ನಾಗಿದೆ ಮಾತ್ರ, ಖಾರ ತಿನ್ನುವವರಿಗೆ ಉಂಟಲ್ಲ ಬೆಸ್ಟ್, ಒಳ್ಳೇದುಂಟು.
ಬೆಸ್ಟ್, ಒಳ್ಳೇದುಂಟು.
ಮ್ಯಾಗಿ ಎಲ್ಲ ಅದರದ್ದು ಇದು ನೂಡಲ್ಸ್ ಉಂಟು ನೋಡಿ, ತುಂಬಾ ಚೆನ್ನಾಗಿದೆ ಅದು. ಹಾಗೂ ಚೀಸ್ ಫ್ಲೇವರ್ ಆಗಿ ತುಂಬಾ ಒಳ್ಳೇದುಂಟು. ಅದು ಖಾರ ತಿನ್ನುವವರಿಗೆ ಹೇಳಿದ್ದು, ಒಳ್ಳೆ ಚಳಿ ಇರಬೇಕು, ಕುತ್ಕೊಂಡು ತಿನ್ಬೇಕು, ಆ ಎ ಸಿಯಲ್ಲಿ ತಿನ್ಬೇಕು, ತುಂಬಾ ಖುಷಿ ಆಗುತ್ತೆ.
ಆಗಲ್ಲ. ನಾವು ಮನೇಲೆ ತಿಂದಿದ್ದಲ್ಲ ಮನೆ ಹಾಗೆ ಇದು ಮನೇಲಿ ಮನೇಲಿ ಸಿಗ್ಬೇಕು ಮನಾಲಿ ಮನೆ ಆಗ ಸೂಪರ್ ಅದು.
ಮನೆಯಲ್ಲಿ ಮನಾಲಿಯಲ್ಲಿ ಇದು ಸಿಗ್ಬೇಕಿತ್ತು, ಸೂಪರ್ ಆಗ್ತಿತ್ತು. ಇದು ಸಣ್ಣ ಮಕ್ಕಳಿಗೆಲ್ಲ ನೀವು ಕೊಡ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಮಸಾಲ ಕಮ್ಮಿ ಮಾಡಿ ಕೊಡ್ಬೋದು ಅಷ್ಟೇ. ದೊಡ್ಡವರು ತಿನ್ನಿ, ದೊಡ್ಡವರು ತಿನ್ನುವಾಗ ಕೂಡ ತುಂಬ ಖಾರ ತಿನ್ನದವರು ಒಂದು ಮಸಾಲ ಕಮ್ಮಿ ಮಾಡಿ, ಆವಾಗ ಸರಿಯಾಗುತ್ತೆ. ಟ್ರೈ ಮಾಡಿ. ಯಾವುದಂತ ಎಂತ ಹೆಸರದು? ಸ್ಪೈಸಿ ಚೀಸಿ ಮ್ಯಾಗಿದ್ದದು,
ಮ್ಯಾಗಿ.
ಎಲ್ಲಿಂಟು ಪಜ್ಜು ನೋಡಲ್ಲ ಹೋದೊಮ್ಮೆ
ಅದು ಬಿಸಾಡಿದೆ ನಾನು. ಬೇರೆ ಕಡೆ ಎಲ್ಲೂ ನೋಡಲಿಲ್ಲ ನಾನು, ಗೊತ್ತಿಲ್ಲ, ಇನ್ನು ಸಿಗ್ಬೋದು ಬೇರೆ ಇದರಲ್ಲಿ. ಇಲ್ಲಿ ನಮಗೆ ಎಲ್ಲೂ ಬೇರೆ ಕಡೆ ನೋಡಲಿಲ್ಲ.
ಇಲ್ಲಿ ನೋಡ್ಲಿಲ್ಲ ನಾವು ಮೊನ್ನೆ ಲಾಸ್ಟ್ ಟೈಮ್ ಹೋದಾಗ. ನಮ್ಗೆ ಐಕ್ಯದಲ್ಲಿ ಐಕ್ಯ ಅಲ್ಲ ಇದು.
Maggi spicy cheesy.
ಹಾ ಅದೇ
ಸಾರಿ ಬತ್ತ
Maggi spicy cheesy.
Maggi spicy cheesy
ಯಾವ ಎಲ್ಲಾಗ್ಲೇ.
ಒಂಥರ ಬ್ಲ್ಯಾಕ್ ಕಲರ್ ಇದಲ್ಲ, ಪ್ಲಾಸ್ಟಿಕ್ ಅಲ್ಲ ಅದು.
ಬ್ಲ್ಯಾಕ್ ಹಿಂದ್ಗಡೆ ಒಂದು ಚಿಕ್ಕ ಯೆಲ್ಲೋ ಕಲರ್ ಇದು.
ಹಾ ಆಯ್ತಾಯ್ತು, ಅದು ಮ್ಯಾಗಿದ್ದು ಎಲ್ಲೋ.
ಹಾ.
ಓಕೆ, ನಾವು ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ದೆವು. ಕುತ್ಕೊಂಡು ಕುತ್ಕೊಂಡು ಇದ್ದಲ್ಲೇ ಪ್ಲ್ಯಾನ್ ನಮ್ಮದು, ಒಂದು ಲಾಂಗ್ ಡ್ರೈವ್ ಹೋಗೋಣ ಅಂತೇಳಿ. ಇಲ್ಲಿಂದ ಈಚೆ ಕೇರಳ ಸೈಡ್ ಹೋಗ್ತಾ ಇದ್ವಿ ಇವತ್ತು ನಾವು. ಒಂದು family trip ಆಗುತ್ತೆ ಅಂತೇಳಿ ಸುರ್ರ ಅಂತ ಹೋಗೋದು. ನೋಡೋಣ ಏನೆಲ್ಲ ಸಿಗುತ್ತೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಫುಲ್ ಎಂಜಾಯ್ ಮಾಡ್ಬೇಕಂತ ಹೇಳಿ ಎನಿಸಿದ್ದೀವಿ. ಒಂದು ಪ್ಯಾಲೇಸ್ ನೋಡಿದ್ದೀನಿ ನಾನು ಅಲ್ಲಿದ್ದು.
ನಮ್ದೇ ಅದು.
ಕೆಲವರು ಹೇಳ್ತಾರೆ ಅದು ಪ್ಯಾಲೇಸ್ ಅಲ್ಲ, ಆ ಅದು ನಿಮ್ಮದೇ ಇರಬೇಕು. ಹೌದು, ಕರೆಕ್ಟ್.
ನಿಂದ ಇವಂದ ಪಜ್ಜುಂದ.
ಹಾಂ, ಒಂದಂತೆ ಪಜ್ಜೊಂದು.
ಓಕೆ, ಹೇಗುಂಟಂತ ಪಜ್ಜು ಪ್ಯಾಲೇಸ್?
ಅಲ್ಲಿ ತೋರಿಸ್ತೀನಿ ಹೋಗಿ ನಿಮಗೆ ಪಜ್ಜನ್ ಪ್ಯಾಲೇಸ್ ನಿಮಗೆ ತೋರಿಸ್ತೀನಿ ನಾನು. ನೋಡೋಣ ಅಲ್ಲಿ. ಮತ್ತೆ ಹಾಗೆಯೇ ಸ್ಟ್ರೀಟ್ ಫುಡ್ ಎಲ್ಲ ಸ್ವಲ್ಪ ಎಂಜಾಯ್ ಮಾಡಿ ಬರೋಣ ಅಂತೇಳಿ. ಇನ್ನೂ ಗೊತ್ತಿಲ್ಲ, ಈಗ ಮಳೆ ಕೂಡ ಅಲ್ವಾ, ಹೇಗೆ ಏನಾಗುತ್ತೆ ಗೊತ್ತಿಲ್ಲ. ಆದರೆ ಮಾನ್ಸೂನ್ ಒಂದು ಡ್ರೈವ್ ತುಂಬ ಚೆನ್ನಾಗಾಗತ್ತೆ. ಓಕೆ, ಹೊರಡೋಣ. ಓಕೆ, ಈಗ ಸ್ವಲ್ಪ ಮನೆ ಫಸ್ಟಿಗೆ ಕ್ಲೀನ್ ಮಾಡಿ ಬಿಡೋದು, ಯಾಕೆಂದರೆ ಮತ್ತೆ ಬಂದು ಸಾಕಾಗತ್ತಲ್ವ. ಹಾಗೆ ಏನೆಲ್ಲ ಮನೆ ಸೆಟ್ ಮಾಡಲಿಕ್ಕೆ ಉಂಟು ಅದನ್ನು ಸೆಟ್ ಮಾಡಿ ಎಲ್ಲ ನೀಟ್ ಮಾಡಿ ಆಮೇಲೆ ಹೋಗೋದು. ಆಮೇಲೆ ಬಂದು ರೆಸ್ಟ್ ಮಾಡ್ಬೋದು ತಿರ್ಗಾಡಿ.
ಓಕೆ, ಇವಾಗ ಹೊರಟ್ವಿ ನಾವು. ನೋಡಿ, ಹೊರಡುವಾಗ ಮಳೆ ಸ್ಟಾರ್ಟ್ ಆಯ್ತು, ಪರವಾಗಿಲ್ಲ.
ಹ್ಮ್ ಪರವಾಗಿಲ್ಲ, ಕಾರಲ್ಲೆಲ್ಲ
ಇದು ಡ್ರೆಸ್ ಹಾಕಿದ್ದೀನಿ ನಾನು, ಇದು ಹಾಕಿದ್ದೀನಿ. ಇದಂದ್ರೆ ಸ್ವಲ್ಪ ನನಗೆ ಅಲ್ಲಿ ಎಲ್ಲಾದರೂ ಸ್ವಲ್ಪ ಶೂಟ್ ಮಾಡಲಿಕ್ಕೆಲ್ಲ ಸಿಕ್ಕಿದ್ರೆ ಸ್ವಲ್ಪ ಇದು ಎಂತ ಟ್ರೆಡಿಷ್ನಲ್ ರೀತಿ ಹೊರಡೋಣ ಅಂತ ಇದು ಮಾಡೋಣ.
ಯಾರನ್ನು ಶೂಟ್ ಮಾಡು. ಹಾ, ಓಕೆ ನೋಡಿ, ನಾವು ಹೀಗೆ ನಾವು ಹೀಗೆ ಹೊರಡಿದ್ದೀವಿ.
ನೀವು ಹೇಗೆ ಹೊರಡು, ನಿಮ್ಮನ್ನು ಯಾರು ನೋಡ್ತಾರೆ?
ಎಲ್ಲ ಶೂಟ್ ಮಾಡಿ
ನೀವು ಹೇಗೆ ಹೊರಡಿ?
ತಗೊಂಡೆ ನಿಂದು.
ನೀವು ಅಜ್ಜ ಆಗಿದ್ದೀರಾ, ಮೂರು ಮಕ್ಕಳ ತಂದೆ, ನಿಮ್ ನಿಮ್ಗೆ ಎಂತ ಆಗ್ಲಿಕ್ಕೆ ಉಂಟು? ಓಕೆ, ಇವಾಗ ಹೊರಟ್ವಿ ನಾವೆಲ್ಲರೂ ಒಂದು ಲಾಂಗ್ ಡ್ರೈವ್ ಹೋಗೋಣ ಹೋಗೋಣ, ಲಾಂಗ್ ಡ್ರೈವ್ ಹೋಗೋಣ, ಮಾಡೋಣ ಮಾಡೋಣ ಎಣ್ಣೆ ಪಾರ್ಟಿ ಮಾಡೋಣ.
ಮಾಡೋಣ ಎಣ್ಣೆ ಪಾರ್ಟಿ ಮಾಡೋಣ.
ಎಲ್ಲಿ ಹೋಗೋಣ?
ಎಲ್ಲಿ ಹೋಗೋಣ?
ಕೇರಳ ಹೋಗೋಣ,
ಕೇರಳ ಹೋಗೋಣ,
ಅಷ್ಟೇ ಬರುದು.
ಇನ್ನು ಮುಂದೆ ಬರಲ್ಲ.
ಓಕೆ, ನಮ್ಮ ಪಯಣ ಸ್ಟಾರ್ಟ್. ಇವಾಗ ಪೆಟ್ರೋಲ್ ಹಾಕ್ಲಿಕ್ಕಿತ್ತು, ಸಾರಿ ಡೀಸೆಲ್ ಹಾಕ್ಲಿಕ್ಕಿತ್ತು, ಡೀಸೆಲ್ ಹಾಕಿದ್ವಿ. ಹಾಗೂ ಪಜ್ಜುಗೆ ವಾಮಿಟಿಂಗ್ ಟ್ಯಾಬ್ಲೆಟ್ ಕೂಡ ತಕೊಳ್ಳಿಕ್ಕಿತ್ತು, ಅದನ್ನ ತಕೊಂಡು ಸಿಕ್ತಾ ನಿಂಗೆ?
ಸಿಕ್ತು ಸಿಕ್ತು.
ಆ ನಿಜವಾಗ್ಲೂ ಅವನಿಗೆ ಯಾವಾಗ ಹೇಳಿದ್ ಗೊತ್ತ, ನಮ್ಮ ಮನೆಯಲ್ಲಿರುವಾಗನೇ ಹೋಗಿ ತಕೊಂಡು ತಗೊಳ್ಬೇಕು ಅರ್ಧ ಗಂಟೆ ಮೊದಲು. ಇವನು ಟ್ರಾವೆಲಿಂಗ್ ಅಲ್ಲಿ ಕುತ್ಕೊಂಡು ತಕೊಳ್ತಾನೆ, ಎಂತ ಅವಸ್ಥೆ. ಓಕೆ, ಇನ್ನು ಇಲ್ಲಿಂದ ಹೊರಡುದ್ ನಾವು. ಎಂತ ñಂಗೆ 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 ಮಾಡ್ತಾ ಇದ್ದೀರಾ ಎಲ್ರು?
ಇನ್ನು ಇಲ್ಲಿಂದ ಎಷ್ಟು ಮಾಯಪಾಡಿ ಇದಕ್ಕೆ ಎಷ್ಟು ಫಾರ್ಟಿ ಕಿಲೋಮೀಟರ್?
ಹ್ಮ್.
ಫಾರ್ಟಿ kilometre.
ಹೌದು, forty Kilometre forty kilometre ಉಂಟು.
ಹ್ಮ್ ನೋಡೋಣ ಹೇಗಿದೆ ಅಂತ ಹೇಳಿ. ಮಾಯಪಾಡಿ ಪ್ಯಾಲೇಸ್ ಅಂತೆ ಅದು, ಒಂಥರ ಓಲ್ಡ್ ಇದೆ, ಪ್ಯಾಲೇಸ್ ರೀತಿ ಇಲ್ಲ ಅದು. ಕೆಲವರು ಹೇಳ್ತಾ ಇರೋದು ಪ್ಯಾಲೇಸ್ ಅಲ್ಲ ಅಂತ ಹೇಳಿ. ಅದ್ರ ಬಗ್ಗೆ ನಾನು ಅಲ್ಲಿ ಹೋಗಿನೇ ನೋಡಿ ಕೇಳಿ ಆಮೇಲೆ ನಿಮ್ಗೆ ಡೀಟೇಲ್ಸ್ ಹೇಳ್ತೀನಿ.
ಇಲ್ಲಿ ನಮ್ಗೆ ಮ್ಯಾಂಗೋಸ್ ನೋಡ್ಲಿಕ್ಕೆ ಸಿಕ್ಕಿತ್ತು, ಅದಕ್ಕೆ ತಗೊಳ್ಳಿಕ್ಕೆ ಬಂದಿದ್ದೀವಿ. ಮ್ಯಾನ್ಗೋ ಒಳ್ಳೆ ಒಳ್ಳೆ ಮ್ಯಾಂಗೋ.
ಯಾವ ಮ್ಯಾಂಗ್ ಇದು?
ಮಲ್ಲಿಗೆ ಮಲ್ಲಿಗೆ ಇದು ಮಗ ಮುಂಡಪ್ಪ ಒಂದನೇ ಕಿಲೋ.
ಎತ್ರ ಇದು?
ಎಂತ ಅಂತೆ ಮಾವಿನ ಹಣ್ಣಿನ ಹೆಸರು?
ಆ ಇದು ಎಂತ ಅದು ಇನ್ನೊಂದು
ಎಂತ
ಮಲ್ಲಿಗೆ ಮಲ್ಲಿ
ಎಂ ಎಂ ಇಂದ ಬರ್ತದೆ.
ಇದು ಫುಲ್ ಹೀಗೆ ಉಂಟು ರೌಂಡ್ ನನ್ನ ಹಾಗೆ.
ಮಲ್ಲಿಗೆ
ಮುಂಡಪ್ಪ ಮುಂಡಪ್ಪ
ಮುಂಡಪ್ಪ
ಮಲ್ಲಿಗ ಮಲ್ಲಿಗೆ
ಅಲ್ಲ ಮುಂಡಪ್ಪ, ಅವನ್ ಮುಂಡಪ್ಪ ಅಂತ ಹೇಳಿದ.
ಅಲ್ಲ, ಮುಂಡಪ್ಪ ಹೀಗೆ ಇರಲ್ಲ, ಮುಂಡಪ್ಪ ದೊಡ್ಡದು.
ಮುನ್ನಪ್ಪಲ್ಲ ಮಲ್ಲಿಗೆ ಮಲ್ಲಿಗೆ.
ಇಲ್ಲಿ ಲಾಟ್ರಿ ತೆಗೆಯೋದು ಈಗ. ಲಾಟ್ರಿ ನಾವಿಬ್ಬರು ಎರಡು ಲಕ್ಕಿ ಪೀಪಲ್. ಹನ್ನೆರಡು ಕರೋಡ್ ಸಿಗ್ಬೇಕು ಸರ್ ನಂಗೆ. ಇಲ್ಲಿ ಅಮ್ಮನಿಗೆ ಇದು ಬೇಕಿತ್ತು ಕೋಡಿ, ಅದಕ್ಕೆ ಒಂದು ಪ್ಲೇಟ್ ತಗೊಳ್ಳಿಕ್ಕೆ ಬಂದಿದೀವಿ.
ಆ ಟ್ರೈನ್ ಹೊಸ ಸರ್, ಆ ಟ್ರೈನ್ ಟ್ರೈನ್
ಹಿಂದೆ ಎಣ್ಣೆ ಉಂಟು.
ಟ್ರೈನ್ ಟ್ರೈನ್
ಹಾ, ಟ್ರೈನ್ ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲೇ. ಹ್ಮ್, ತಗೊಳ್ಳಿ.
ಆರಾಮ್ಸೆ ಮೇನ್ ರೋಡಿಗೆ ಹೋಗ್ಲಿಕ್ಕೆ ಮೇಡಮ್.
ಹ್ಮ್ ಬೇಕಾ?
ಅಪ್ಪೋಡಿ ತಿಂಡಿ.
ಮೇಲೆ ಆ ಸೈಡ್ ಗಾಡಿ ಬರ್ಬೋದು ಆಯ್ತಾ, ನೋಡ್ಕೋ.
ಹೇಳು.
ಪೋಡಿ ಪೋಡಿ ಒಳ್ಳೆ ಉಂಟಾ?
ಒಳ್ಳೆ ಉಂಟು ಫುಲ್ ಕೋಡಿ. ಹ್ಮ್
ಒಳ್ಳೆ ಉಂಟಾ?
ಸ್ವಲ್ಪ ಆಯಿಲ್ ಉಂಟು, ಆಯಿಲ್ ಉಂಟು.
ಆಯಿಲಿ ಆಯಿಲಿ ಉಂಟು.
ಹ್ಮ್
ಓಕೆ ಆದ್ರು.
ಇದು ತೆಳುವಾಗಿ.
ಹ್ಮ್
ಪೂಸಿ ಮಂದಿಗೆ ಹೋಗಿದ್ದ ನಾವು ಅವತ್ತು.
ಯಾವ ಇದಪ್ಪ ಇಲ್ಲಿ ಎಲ್ಲಿ ಹೋಗ್ಲಿಲ್ಲ.
ನಾವು ಯಾವಾಗ ಅದು ಓದಿದ್ದೀನಿ ನಾನು ಪೂಸಿ ಮಂದಿ.
ಹ್ಮ್ ರೋಡ್ ಒಳ್ಳೇದಾಗಿದಲ್ಲ.
ಹಾ, ಚೆನ್ನಾಗಿದೆ.
ಹ್ಮ್
कोई हीरो यहाँ, कोई जीरो यहाँ, कोई स्टार है, कोई बेकार है, कोई हीरो यहाँ, कोई जीरो यहाँ, कोई स्टार है, कोई बेकार है।
ಮೇವು star.
मैं कौन हूँ तुझसे मैं क्या कहूँ, है सच तो है दोस्तों। I'm the best, I'm the best, I'm the best, yes
I'm the best. I'm the best. I'm the best.
Yes, you are best.
I am best. Thalassery biryani ತಿನ್ಲಿಕ್ಕೆ ಬಂದಿದ್ದೀವಿ. ತ- ತಲಸರಿ ಅಂತ ಉಂಟು ಅದ್ರಲ್ಲಿ, ಏನು ಗೊತ್ತಿಲ್ಲ ಇಲ್ಲಿ ಅಂತ ಯಾವ ಸಿಗುತ್ತಂತ.
ಉಳಿ
ಹ್ಮ್, ಚೆನ್ನಾಗಿದೆ.
Hello.
ಹ್ಮ್,
ಹ್ಮ್
super ಇದೆ ಬಿರಿಯಾನಿ. ನಾನು ಏನು ಅಂತ ಎನಿಸಿ ಒಂದು ಪ್ಲೇಟ್ ಬೇಡ ಅಂತ ಹೇಳಿದ್ದೆ ತರುವಾಗ. ಅದೇ ಹೇಳ್ತಾರಲ್ಲ, ಜಡ್ಜ್ ಮಾಡಬಾರ್ದು ಬೇಗ ಅಂತ ಹೇಳಿ, ಹಾಗೆ ಚೆನ್ನಾಗಿದೆ ಮಾತ್ರ. ರೈಸ್ ಎಲ್ಲ ಸೂಪರ್ ಇದೆ.
ಮಸಾಲೆ ಒಳ್ಳೆದು.
ಹ್ಮ್, ಮಸಾಲ ಒಳ್ಳೇದುಂಟು. ಚಿಕನ್ ಇದು ಮಾಡಿ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ.
Chicken masala
rating rating rating.
ಹ್ಮ್,
U K.
ಇಲ್ಲ, ಹೀಗೇನೆ ಮ- ಬಿರಿಯಾನಿ ಇರೋದು. ಒಳ್ಳೇದುಂಟು, ಟೆನ್ ಕೊಡ್ಬೋದು, ಏನಿಲ್ಲ, ಚೆನ್ನಾಗಿದೆ.
ಹ್ಮ್.
ಹ್ಮ್, ಆಯ್ತು ಊಟ. ಇಲ್ಲಿ ಎಲ್ಲಿ ಗೊತ್ತುಂಟಾ? Saint Monica English medium school, Kumbla, ಕುಂಬ್ಳದ ಹತ್ರ ಅಪೋಸಿಟ್ ಅದ್ರದ್ದು ತಲಸರಿ ಫ್ಯಾಮಿಲಿ ರೆಸ್ಟೋರೆಂಟ್. ಚೆನ್ನಾಗಿತ್ತು ಬಿರಿಯಾನಿ.
ಮ್ಯಾಂಗ್ಳೂರ್. ಬರುದಿಲ್ವಾ ನೀವು?
ಬರ್ತೀವಿ.
ಬರ್ತೇವೆ ಬರ್ತೇವೆ, ಅವನ್ ಬರ್ಬೇಕಲ್ಲ.
ಅಮ್ಮ ಅಮ್ಮ ನಿಮ್ ನಿಮ್ಗೆ
ಯಾರು?
ಗೋಬಿ.
ಸನ್ ಸನ್ ಸ್ಲ್ಯಾಪ್ ಆಗಿದೆ.
ಸೂರ್ಯ ಆಚೆ ಹೋಗ ಹೋಗ.
ಸೂರ್ಯ ಹೋಗಲ್ಲ,
ಸೂರ್ಯನಿಗೆ ನಾನು ಇಷ್ಟ ಅಂತ
ನೀವು ಚಂದ್ರ ಅಲ್ಲ, ಅದಕ್ಕೆ.
ಸೂರ್ಯ ಸುಮ್ಮನತೆ ಹೋಗಲ್ಲ.
ಬಂದ ಇನ್ನೊಬ್ಬ
ಒಂಬತ್ತು.
ಗೊಂಪರ್ ಕಪ್ಪೆ.
ಹ್ಮ್
ಬನ್ನಿ ಕೂತ್ಕೊಳ್ಳಿ.
ಹ್ಮ್.
ಹ್ಮ್ ಇದು ರೋಡ್. ಈಗ ಒಳಗಡೆ ಬಂದ್ವಿ ನಾವು. ಅನಂತಪುರಂ ಅಂತ ಹೇಳಿ ಸಿಗುತ್ತೆ, ಅನಂತಪುರಂ ಇಂಡಸ್ಟ್ರಿಯಲ್ ಪಾರ್ಕ್ ಅಂತ ಇರುತ್ತೆ. ಅಲ್ಲಿಂದ ನೋಡಿ ಈ ರೀತಿ ಒಳಗಡೆ
City Drive mode activated.
ಹೋಗ್ಲಿಕ್ಕೆ ರೋಡ್ ಇದು ನೋಡಿ. ಈ ರೋಡಲ್ಲಿ ಹೋಗ್ಲಿಕ್ಕೆ ಸುರ್ ಅಂತ ಹೇಳಿ. ಓ ಅಲ್ಲಿ ಎಂತದ ನೋಡು ಕಾಣ್ತಾ ಉಂಟು, ಅದೇ ಇರ್ಬೇಕಲ್ಲ ಮೇಲೆ ಓಲ್ಡ್
ಹಾ, ಅದೇ ನಾನು. ಹಾ, ಅದಲ್ಲ, ಇಲ್ಲಿ ಇಟ್ಟ ನೋಡು.
ಅದಲ್ವಾ?
ಯಾರು ಗೊತ್ತಿಲ್ಲ.
ಹಾಗಾದ್ರೆ ಅದೆಂತ ಮೇಲೆ ನೋಡಿ ಅಂತ ಅಲ್ಲೊಂದು ಹೋಗೋಣ ಅಲ್ಲಿ ಮತ್ತೆ.
ಹೌದು, ಯಾವ್ದೇನೋ ಉಂಟು.
ಮೈ ಪಾಡಿ ನೋಡಿ ಇದೆ. ಇಲ್ಲಿಂದ ಈಗ ಎಲ್ಲಿ ಹೋಗ್ಲಿಕ್ಕೆ?
ಇಲ್ಲಿ.
ಒಳಗಡೆನಾ? ಪಾಟ್ಲ ರೋಡ್. ನಾವದು ನೋಡಿದದಲ್ಲ ನೋಡಿ, ಇದು ಇಲ್ಲೇ, ಇದು ಬೇರೆ ತರ ಉಂಟು. ಅದೆಂತ ನೋಡ್ಬೇಕು ನನಗೆ ಅದು. ಓಕೆ, ಇದು ಮೈಪಾಡಿ ಪ್ಯಾಲೇಸ್. ಪ್ಯಾಲೇಸ್ ಅಲ್ಲಿ ಉಂಟು, ಅದ್ರದ್ದು ಪ್ರೈವೇಟ್ ಪ್ರಾಪರ್ಟಿ ಅಂತ ತೋರಿಸ್ತಾ ಉಂಟು. ಒಳಗಡೆ ಹೋಗ್ಲಿಕ್ಕೆ ಬಿಡ್ತಾರ ಗೊತ್ತಿಲ್ಲ. ಇದು ಅದರ ಪಕ್ಕದ ದೇವಸ್ಥಾನ, ಇಲ್ಲಿ ಬಿಡ್ತಾರಂತೆ, ಆದ್ರೆ ಅಲ್ಲಿ ಗೊತ್ತಿಲ್ಲ. ಆದ್ರೆ ಸಾರ್ವಜನಿಕರಿಗೆ ಕೊಳಕ್ಕೆ ಪ್ರವೇಶವಿಲ್ಲ ಅಂತೆ. ಚೆನ್ನಾಗಿದೆ ಅಲ್ಲ
ಹ್ಮ್.
ಕಲರ್ ನೋಡಿ ಅಂತೆ ನೀರಿದ್ದದ್ದು. ಯಾಕೆ ಕೊಳದ ನೀರು ಯಾವಾಗ್ಲೂ ಈ ಕಲರ್ ಇರುದು?
ಗ್ರೀನ್ ಯಾರಿಗೆ ಗೊತ್ತು.
ಬಾವಿ ನೋಡಿ ಇದು. ಓ ನೀರು ನೋಡಿ ಇವೆಲ್ಲ.
ಒಬ್ಳು ಒಬ್ಬ.
ಹ್ಮ್ ಚೆನ್ನಾಗಿದೆ ಅಲ್ಲ? ವಾವ್.
ಇಲ್ಲಿ ಬಂದ್ವಿ, ಆದ್ರೆ ಎಂತ ಗೊತ್ತುಂಟ, ಇಲ್ಲಿ ಯಾರು ಇಲ್ಲ ಅಂತೆ, ಫಾರಿನಲ್ಲಿ ಇದ್ದಾರೆ. ಇದ್ರ ಒಳಗಡೆ ಹೋಗ್ಲಿಕ್ಕೆ ಬಿಡ್ತಾರಂತೆ, ಗೊತ್ತಿಲ್ಲ ನನಗೆ. ಈಗ ಯಾರು ಇಲ್ಲ ಅಂತೆ, ಹಾಗೆ ಒಳಗಡೆ ಹೋಗ್ಲಿಕ್ಕಿಲ್ಲ ಅಂತೆ. ಬಂದ ಇದು ಹಾಗೆ ಇಲ್ಲೇ ಹೊರಗಡೆ ಹೋಗ್ಲಿಕ್ಕೆ, ಹೊರಗಡೆಯಿಂದಲೇ ನೋಡುದಷ್ಟೇ. ಬೇಜಾರಾಯ್ತು ನನಗೆ ಇಲ್ಲಿ ತನಕ ಬಂದು. ಪಜ್ಜು ಹೇಳ್ತಾ ಇದ್ದಾನೆ ಸಣ್ಣ ಗೇಟಲ್ಲಿ ಹಾಕಿದಾರಲ್ಲ, ಮೇನ್ ಗೇಟಿಂದ ಹೋಗ್ಬೋದು ಅಂತ ಹೇಳಿ. ಸಣ್ಣ ಗೇಟಿಗೆ ಮಾತ್ರ ಹಾಕಿದಾರಲ್ಲ, ಮೇನ್ ಗೇಟಲ್ಲಿ ಹೋಗ್ಬೋದಂತೆ. ಹೋಗೋಣ?
ಹ್ಮ್
ಹ್ಮ್, ಹೋಗು ಹೋಗು.
ಹೀಗೆ ತೆಗಿತೀನಿ. ರಾರಾ
ಈಗ ಓಪನ್ ಆಗ್ಬೇಕು ರಾರ ಅಂತ. ಪ್ರಿಯ ಅಲ್ಲಿಂದ ಸೀದಾ ಅಲ್ಲಿ ಓ ಅಲ್ಲಿರ್ತಾಳೆ.
ಓಪನ್ ಆದ್ರೆ ಓಪನ್ ಆದ್ರೆ ಸೀದಾ ಅಲ್ಲಿ ಮೇನ್ ರೋಡಿಗೆ. ಚೆನ್ನಾಗಿದೆ ಅಲ್ಲಿ ನೋಡಿದ್ಯಲ್ಲ ರಾಯ್ ಒಳಗಡೆ?
ಹ್ಮ್.
ಕೂಕು, ಯಾರಾದ್ರೂ ಇದ್ದೀರಾ? ನಮಗೆ ಬಾಗಿಲು ತೆಗಿತೀರಾ? ಈ ಮಕ್ಕಳು ನೋಡಿ ಇಲ್ಲಿ ಮೀನು ಹಿಡಿಲಿಕ್ಕೆ ಬಂದಿದ್ದಾರಂತೆ. ಎಷ್ಟು ಹಿಡಿದ್ರಿ ಮೀನು? ಮೀನು ಸಿಕ್ತಾ ಇವತ್ತು ಸಾರಿಗೆ ಮೀನಾ ಮನೆಯಲ್ಲಿ?
ಎಷ್ಟು ದೊಡ್ಡ ಮೀನು ಸಿಗುತ್ತೆ?
ಎಷ್ಟು ದೊಡ್ಡ ತಿಮಿಂಗಿಲ ಸಿಗುತ್ತಾ? ಮೀನು ಹಿಡಿತಿದ್ದಾರೆ ಮಕ್ಕಳು. ಹತ್ಗಲ್ಲೇ
ಒಟ್ಟು ಅಲ್ಲೇನೆ ಮನೆ
ಇವನ್ದೆಂತ ಕರ್ಮ ಇವನ್ದು. ಈ ಹುಡುಗನಿಂದ ಎರಡೆರಡು ಸಲ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು.
ಒಳ್ಳೇದಾಯ್ತು.
ಎಂತ ಇವನೆಂತ ಗೊತ್ತುಂಟಾ, ಇಲ್ಲಿ ಇದು ಮೈಕ್ ಇಟ್ಟು ಮೈಕ್ ಕಾಣ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ ಕೊಟ್ಟಿದ್ದೆ ನಾನು ಯಾರ ಹತ್ರನ ಅಂತ ಹೇಳಿ. ಇವನ್ ನನ್ನ ಹತ್ರ ಅಲ್ಲ, ನಾನು ಮತ್ತೆ ಹೇಳಿದಲ್ಲ ಇವನ ಹತ್ರನೇ ಕೊಟ್ಟಿದ್ ನಾನು ಅಂತ ಹೇಳಿ. ಇವನು ಒಳ್ಳೆ ಈ ಕಿಸೆಯಲ್ಲಿ ಇಟ್ಟಿದ್ದಾನೆ, ಮತ್ತೆ ಇಲ್ಲಿ ಎಲ್ಲ ಹುಡುಕಿ ಇಲ್ಲ ನನ್ನ ಹತ್ರ ಇಲ್ಲ ಅಂತ.
ಮಿನಿ ಪಾಕೆಟ್ ಎಷ್ಟು ಅಲ್ಲಿ ತನಕ ಹೋಗಿ
ಇವರು ಪಾಪ ಎರಡೆರಡು ಸಲ ಹೋಗಿ ಅಲ್ಲಿ ಹುಡುಕಿ ಬಂದ್ರು.
ಇವ ರಾಯ್ ಹೇಳ್ತಾನೆ ಟೈ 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 ಅಂತ ಸೌಂಡ್ ಕೇಳುತ್ತೆ ಅಂತ.
ಶಿವಲ್.
ಏ ಪೈಲೆ ಕಲ್ಲ ಫೋಟೋ ಹೋಗಿ
ಹಾ, ಅಚ್ಚಚ್ಚ ಫೋಟೋ ಗೂಗಲ್ ಅಷ್ಟೇ.
ಓ ಮರ ಎಂತ ಅದು ಅಲ್ಲ?
ಅಚ್ಚಚ್ಚ ಫೋಟೋ ಮಮ್ಮಿ ಅಚ್ಚುನಷ್ಟೇ. ಇದರದ್ದೇ ಫೋಟೋ ಗೂಗಲ್ ಫೋಟೋಸ್ ಅಲ್ಲಿ ಇರುದು.
ಇದೆಂತ ಇದು? ಅಲ್ಲಿ ನೋಡು ಒಳಗಡೆ ಎಲ್ಲ.
ಹ್ಮ್.
ಇಲ್ಲಿ ಬಾ ಪ್ರಿಯ, ಇಲ್ಲಿಂದ ಸಿಗುತ್ತೆ ನೋಡಿ.
ಹೌದಾ, ಮನೆನಾ?
ಇದು ಮೊನೆ ಮೊದಲಿದ್ದು ಮನೆ.
ಮಂಟಪನಾ?
ಏನೋ
ಆ ಸೈಡ್ ಓಪನ್ ಉಂಟಾ ವಿನು?
ಇಲ್ಲ ಇಲ್ಲ ಇಲ್ಲ, ಬಂದುಂಟು.
ಹೌದು, ಇರ್ಬೋದು, ಯಾಕಂದ್ರೆ ಮನೆ ಅಂತ.
ಅಲ್ಲಿ ಕೂಡ ಉಂಟು ಇದು, ಅದು ದೂಡಂತೆ ಹೋಗ್ತಾ ನೋಡು.
ಬೇಡ ಬೇಡ, ಓಪನ್ ಮಾಡಿ.
விளம்பர இடைவெளி மாலையில் உன் திருமுகம் திறக்கின்ற வேளையில் என் நாடி.
ಓಕೆ, ನಾವು ಇಲ್ಲಿ ಹೋಗುವಾಗ ಬೇಕಲ್ ಫೋರ್ಟಿಗೆ ಹೋಗೋಣ ಅಂತ ಆಯ್ತು. ಬರುವಾಗ ಇಲ್ಲಿ ನಮಗೆ ಬೀಚ್ ಕೂಡ ಸಿಕ್ತು. ಇನ್ನು ಸ್ವಲ್ಪ ಮುಂದೆ ಬೇಕಲ್ ಫೋರ್ಟ್ ಬರುತ್ತೆ. ಖುಷಿ ಆಯ್ತು. ಇನ್ನು ನೋಡ್ಬೇಕು, ಆರು ಗಂಟೆಗೆ ಕ್ಲೋಸ್ ಅಲ್ಲಿ. ಇವಾಗ ಐದು ಗಂಟೆ ಆಗ್ತಾ ಬಂತು. ಸ್ವಲ್ಪ ಹೊತ್ತಲ್ಲ ಏನು ಅಷ್ಟು. ನಾವು ಒಮ್ಮೆ ಹೋಗಿದ್ದೀವಿ ನಾವೆಲ್ಲರೂ, ಒಮ್ಮೆ ಇನ್ನೊಮ್ಮೆ ಹೋಗೋಣ ಅಂತ ಹೇಳಿ ಅಷ್ಟೇ.
ಇದು ಬೇಕಲ್ ಫೋರ್ಟ್, ಮುಕ್ಕಪ್ಪನ ಟೆಂಪಲ್, ಮುಖ್ಯಪ್ಪನ ಟೆಂಪಲ್
ಬೇಕಲ್ ಫೋರ್ಟ್. ಮುಖ್ಯ ಪ್ರಾಣನ ಅದು.
ಅಲ್ಲ. ಇಲ್ಲಿ ಪಾರ್ಕಿಂಗ್ ಮಾಡಿ ಹೋಗ್ಲಿಕ್ಕೆ ಮುಂದೆ ಒಂದು ಪಾರ್ಕಿಂಗ್ ಉಂಟಾ ಅಂತ ಇನ್ನೊಂದು. ಹಾ, ಇಲ್ಲಿ ಮಾಡೋಣ. ಇಲ್ಲಿಂದ ನೋಡಿ ಎಂಟ್ರಿ ಜಾಗ ಉಂಟಾ? ಪಾರ್ಕ್ ಮಾಡ್ಬೋದಾ ನಾವು? ಟಿಕೆಟಿಗೆ
ಮೂವತ್ತು
ಹೋಯ್ತು.
ಇಲ್ಲಿ ಜಾಗ ಇಲ್ಲ. ಸೀದಾ ಇನ್ನು ಕೋಟೆ ಹತ್ರ ತಗೊಂಡು ಹೋಗು. ಇನ್ನು
ಮೂವತ್ತು ರೂಪಾಯಿ ತಗೊಂಡಿದ್ದಾರೆ. ಯಾವಾಗಿಲ್ಲ ಅಂದ್ರೆ ಮತ್ತೆ ಏನು ಮಾಡ್ತಾರೆ? ಉಂಟು.
ಎಲ್ಲಿ ನಿಲ್ಸ? ಈ ಕೆಂಪು ಕಾರ್ ಸೈಡ್ ಆಗುದಿಲ್ಲಲ್ಲ, ಆಗತ್ತಾ? ಬೇರೆಯವರಿಗೆ ತೆಗಿಲಿಕ್ಕೆ ಕಷ್ಟ ಆಗತ್ತೆ. ಬಾ, ಇದು ಕೋಟೆಗಿಂತ ಜಾಸ್ತಿ ಪಾರ್ಕಿಂಗ್ಗೆ ನಾವು ಹೋಗ್ಬೇಕು. ಇಲ್ಲಿ ಕೂಡ ಇಲ್ಲ. ಓಕೆ, ಇವಾಗ ಇಲ್ಲಿ ನಾವು ಬಂದ್ವಿ. ಓ, ಎಂತ ಶೈನ್ ಹೊಡಿತಾ ಉಂಟು ನನ್ನ ಮುಖ. ಛೆ, ಛೆ, ಎಷ್ಟು ಚಂದ. ನಾನು ಐಬ್ರೋ ಮಾಡಲಿಲ್ಲ ನಾನು. ಇಲ್ಲಿ ನಿಲ್ಲಿಸಿದ್ವಿ ಇವಾಗ. ಇವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ ಕೋಣಗಳು.
ನಾನು ಹಿಂದೆ ಇದ್ದೆ.
ಹಾ, ಇನ್ ಕೋಣ ಅಂತ ಆಯ್ತು ಹಾಗಾದ್ರೆ.
ನಾನು ಫೋನ್ ಅಲ್ಲ.
ನವಿಲೇ ನವಿಲೇ ನನ್ನ ಹಾಡು ಕೇಳಿ ಬಾರೇ.
ಅದು ಓಡ್ತದೆ ಓಡ್ತದೆ ಈಗ.
ಇದ್ಯಾವ ಕಾಗೆ ಆಡ್ತಾ ಉಂಟಂತೇಳಿ ಓಡ್ಬೋದು ಅದು. ನಾವೆಲ್ಲ ನೋಡಿ, ಓ ಅಲ್ಲಿ ಇಷ್ಟು ಜನ ಇರುವಾಗ ಕೂಡ ಉಂಟಲ್ಲ, ಅದು ಆಗ್ಬೋದು.
ಹಾ,
ನೋಡಿ ಎಷ್ಟು ಚೆನ್ನಾಗಿದೆ.
ಚಿಕ್ಕು ವೆನಿಲಾತೆ ಚಿಕ್ಕು ಗೆಂಚೆ.
ಓ, ಎಂತಾಯ್ತು ಬಜ್ಜು?
ಕಶ ಒಡ್ಲೆ ಸೈಬಾ.
ಎಡ್ವರ್ಟ್ ರಾಜ ಕೆಳಗೆ ಹಾಕಿದ.
ಐಸ್ ಕ್ರೀಮ್ ಕೆಳಗೆ ಹಾಕಿದ.
ಪೂಸ್ದೆ ಪೂಸು ಆಯ್ದೇನಾ ಕಾಯ್ದ ಏನದೇ ಅದನ್ನು ಒರೆಸಿ ತಿನ್ನು, ಏನಾಗಲ್ಲ.
ಅದು ಫೋನ್ ಕೂಡ ಹೇಗೆ ಕೆಳಗೆ ಬೀಳುದು ಮಾರ್ರೆ? ಐಸ್ ಕ್ರೀಮ್ ಅಂದ್ರೆ ಪರವಾಗಿಲ್ಲ. ಎಂತ ಮಾಡ್ತೀಯ?
ಕಷಿ ಶೂಡೆಲ್ಲ ಬರ್ತಲ್ಲ.
ನಿಮ್ದೆಂತದ?
ಹ್ಮ್.
ನಿಮ್ದೆಂತ ಸೋಡಾ ಸರ್ಬತ್ತಾ?
ಪಿಸ್ತಾ.
ನಂದು ಮ್ಯಾಂಗೋ, ವೇಣುದು ಪಿಸ್ತಾ. ಟಿಂಗ್ ಟಿಂಗ್. ನಮಸ್ತೆ ನಮಸ್ತೆ.
Madhyama Kutumbha.
ಇದೊಂದು ಬಾವಿನಾ?
ಇಲ್ಲ, ಸ್ನಾನ ಮಾಡ್ಲಿಕ್ಕೆ.
ಹ್ಮ್, ಅಲ್ಲಿ ಅಲ್ಲಿ ಸ್ನಾನ ಮಾಡಿದ್ರೆ ಆಗ್ಬೋದು.
ಹಾ, ಆಗ್ಬೋದು.
ಇಲ್ಲಿಂದ ನಡ್ಕೊಂಡು ಹೋಗಿ ಅಲ್ಲಿಂದ ನೀರು ತರುವುದು.
ಹ್ಮ್, ಆಗ್ಬೋದಲ್ಲ.
ಹ್ಮ್, ಅಲ್ಲಿ ನೋಡಿ ಪಪ್ಪ.
ಹ್ಮ್.
ಹ್ಮ್, ಬಾರೋ ಬಾರೋ ರಣಧೀರ. ಹಾ, ಬೀಚ್ ಅಲ್ಲಿ ನೋಡಿ, ಬೀಚ್. ವಾ,
मुझे पोस्टिंग नहीं
ನಾವೆಲ್ಲ ನೋಡು ಹಾರ್ತಾ ಉಂಟು ಹೇಗೆ. ನೋಡು ನೋಡು ನೋಡು, ಅಲ್ಲಿ ಅಲ್ಲಿ ಫಾಸ್ಟ್ ಹಾರುತ್ತೆ.
ನವಿಲು.
ನೋಡು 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 ನೋಡು.
ಹಾ, ಆಯ್ತು ಆಯ್ತು, ಇಲ್ಲ ಇಲ್ಲ, ಬೈ ಬೈ.
ಓ, ಎಷ್ಟು ದೊಡ್ಡದುಂಟ ಇದು. ಯಾರು ನಡೀತಾ ಇದ್ರ ಇಷ್ಟು? ನನ್ನಂಥ ರಾಜರಾಣಿ ಇದ್ದಿದ್ರೆ ಗೊತ್ತಿಲ್ಲ. ಇಲ್ಲಿ ರಾಜರಾಣಿ ಇರುವುದಿಲ್ಲ ಇಲ್ಲಿ.
ರಾಜ ಮತ್ತು ರಾಣಿಗೆ ನಡೀತಿಲ್ಲ.
ಇಲ್ಲಿ ಸಿಪಾಯಿಗಳಲ್ಲ, ಕಾವಲುದಾರರು ನಿಲ್ಲೋದು.
ಹ್ಮ್
ಇದು ರಾಜರಾಣಿಗಲ್ಲ.
ಹೌದು, ನಾನು ಹೇಳೋದು ಅಷ್ಟೇ.
ಇದು ಕೇರಳದ ಅತಿ ದೊಡ್ಡ ಕೋಟೆಯಾಗಿದ್ದು ನಲವತ್ತು ಎಕರೆ ಏನೋ ಇದೆ ಇದು. ಇದನ್ನು ಕ್ರಿಸ್ತಶಕ ಸಾವಿರದ ಆರುನೂರ ಐವತ್ತರಲ್ಲಿ ಕೆಳದಿಯ ಶಿವಪ್ಪ ನಾಯಕರು ಸ್ಥಾಪಿಸಿದರು. ಇದು ಕ್ರಮೇಣ ಮೈಸೂರು ರಾಜರ ಆಡಳಿತಕ್ಕೆ ಕೂಡ ಬಂದಿತ್ತು. ಇಲ್ಲಿ ಟಿಪ್ಪು ಸುಲ್ತಾನ್ ಮಿಲಿಟರಿ ದಂಡಯಾತ್ರೆ ನಡೆಸಿದ್ರು ನೋಡಿ, ಆವಾಗ ಇವರದ್ದು ಮಿಲಿಟರಿ ಕೇಂದ್ರ ಕೂಡ ಆಗಿತ್ತಿದ್ದು. ಆನಂತರ ಈ ಕೋಟೆಯು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನಿಯಂತ್ರಣಕ್ಕೆ ಕೂಡ ಹೋಯಿತು. ಹೀಗೆ ಇದರದ್ದೇ ಆದ ಒಂದು ದೊಡ್ಡ ಹಿಸ್ಟ್ರಿನೇ ಇದೆ.
ಇಲ್ಲಿ ಮಲಗಿದ್ರೆ ಆಯ್ತು, ಇಲ್ಲಿಂದ ಗುಡುಗುಡು ಗುಡುಗುಡು ಅಂತ ಸೀದಾ ಕೆಳಗಡೆ ನೋಡು ಹೇಗಿದೆ ನೋಡಿ. ಇಲ್ಲಿ ಮಲಗನಾ?
ಹ್ಮ್
ನಾನಿಲ್ಲಿ ಮಲಗಿ ನನ್ನನ್ನು ದೂಡು ನೀನು.
ಹ್ಮ್.
ಗುಡುಗುಡು ಗುಡುಗುಡು ಸೀದಾ ಕೆಳಗಡೆ.
ಯಬ್ಬೋ.
ಓಕೆ, ತಿರುಗಾಡಿ ಆಯ್ತು ಅಲ್ಲಿ. ಇನ್ನು ಇಲ್ಲಿ ಹೋಗುದು ಅಲ್ಲಿ ಅಲ್ಲ, ಕರಿಚೇರಿ ವ್ಯೂ ಪಾಯಿಂಟ್ ಆಗಲ್ವಾ?
ಅಲ್ಲಿ ಆಗತ್ತಾ?
ಅಲ್ಲಿ ಕತ್ಲೆಗೇನೆ ಎಲ್ಲ,
ಎಂತ ಕತ್ಲೆ ಮತ್ತೆ ಮಣ್ಣು ಕೂಡ ಕಾಣಲ್ಲ. ಬಾ.
ಮಣ್ಣು ಕಾಣಲಿಕ್ಕೆ ಇಲ್ಲ ಅಲ್ಲಿ. ಮೆಲ್ಲ ಹಿಡೀರಿ ನನಗೆ ಕೊಡ ಕೈ.
ಹಾ ಬಾ.
ಫ್ಯೂಚರ್ ಪ್ಲಾನ್ ಕರುನ್.
ಆಯ್ತಾ? ಫೋರ್ಟ್ ನೋಡು ಎಷ್ಟು ಮೇಲೆ ತನಕ ಹೋಗ್ಬೇಕಲ್ವಾ?
ಫ್ಯೂಚರ್
ಹ್ಮ್ ಹ್ಮ್.
ಹಾಂ, ಜನ ಇದ್ದಾರಲ್ಲ ಇವತ್ತು ತುಂಬ.
ತುಂಬಾ ಇದೆ.
ಹ್ಮ್ ಸಂಡೆ ಎಲ್ಲ ಆಯ್ತು.
ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ತೋರಿಸು ರಾಯ್.
ಇದು ಈ ಮುಖ ನೋಡು,
ಇದಕ್ಕೆ ಒಂದು ಕೊಡ್ಬೇಕು ಹೀಗೆ.
ಇದಕ್ಕೆ ಜೋರು ಕೊಡ್ಬೇಕು.
ಇಲ್ಲಿ ಯಾವತ್ತು ಬಂದಿದ್ವಿ ನಾವು, ಕರಿಚೇರಿ ಪಾಯಿಂಟಾ?
ಹ್ಮ್
ಕರಿಚೇರಿ ಪಾಯಿಂಟ್ ಎಂತದ ಪಾಯಿಂಟ್ ಇದು.
ಸರಿ ಸರಿ.
ಅವತ್ತು ಬಂದಿದ್ವಿ, ನೆಕ್ಸೋನ್ ನಮ್ದಿತ್ತು ಅವಾಗ.
Next one.
Last
last ನೆಕ್ಸೋನಿಗೆ ಬೀಳ್ಕೊಟ್ಟು ಕೊಡುಗೆ ನಮ್ದು. ತಿಮ್ಮಿ ಕೂಡ ಇದ್ಲು ಅವಾಗ. ಇಲ್ಲೆಲ್ಲ ಬಂದಿದ್ವಿ, ಚೆನ್ನಾಗಿತ್ತು. ಇರುತ್ತೆ ಹಾಗೆ ಹೀಗೆ ಎನಿಸಿತ್ತು, ಮಳೆನೇ ಸಿಗ್ಲಿಲ್ಲ. ಒಂಥರ ಮಾನ್ಸೂನ್ ಡ್ರೈವ್ ಬೇಕಿತ್ತು ನಮಗೆ. ಇದು ಎಂತ ಆಯ್ತು, ಇದು ಯಾವ ಡ್ರೈವ್? ಸಮ್ಮರ್ ಡ್ರೈವ್ ಆಯ್ತು.
ಚಂದ ಮಾಮ ಕೈ ಚಾಚಿದ, ಬಾರೆ ಎಂದು ಗೋಳಾಡಿದ, ಇವನ ಬಿಟ್ಟು ಹೋಗಲಾರೆ.
ಇಟ್ಟಿದ್ದಾಳೆ.
ಕಾಫಿ ಕುಡಿತಾ ಇದ್ದೀವಿ ಇವಾಗ. ಕೋಳಿ ಬಜ್ಜಿ ಚೆನ್ನಾಗಿತ್ತು ಅಲ್ಲ?
ಹ್ಮ್
ಮತ್ತೆ ಎಗ್ಗಿಗೆ ಕೂಡ ಚಟ್ನಿ ಹಾಕಿ ಕೊಡ್ತಾರೆ ಮೇಲ್ಗಡೆ, ಚೆನ್ನಾಗಿತ್ತು ಒಂಥರ. ಆ ಸಲ ಇಲ್ಲಿ ನಾವು ಇದು ಪಾನಿಪುರಿ ತಿಂದಿದ್ವಿ, ಅದು ಕೂಡ ಒಳ್ಳೇದಿತ್ತು. ಇವತ್ತು ಬೇಡ ಅಂತ ಆಯ್ತು ಯಾಕೆ. ಕಾಫಿ ಕುಡಿ ರಾಯ್. ಓಕೆ, ಇವಾಗ ಆಯ್ತು ನಮ್ದು ತಿರುಗಾಡಿ ಎಲ್ಲ ಕರೆಕ್ಟ್ ಏಳು ಗಂಟೆ ಆಯ್ತು. ಇವಾಗ ಇಲ್ಲಿಂದ ಮನೆಗೆ ಹೋಗುದು ನಾವು. ಇವತ್ತು ಫುಲ್ ಎಂಜಾಯ್ ಮಾಡಿದ್ವಿ, ಖುಷಿ ಆಯ್ತು.
ಹ್ಮ್.
ನನಗಂತೂ ಖುಷಿ ಆಯ್ತು. ಮತ್ತೆ ಉಳಿದವರದ್ದು ಮೂಡ್ ಓಕೆ,
ನಂಗೆ ಸಹ ಖುಷಿ ಆಯ್ತು ತುಂಬಾ ಜೀವನದಲ್ಲಿ ಇವನ್ನು.
ನೋಡಿ ಇವರದೆಲ್ಲ ನಮ್ಗೆ ಗೊತ್ತಿಲ್ಲ ಅಲ್ಲ,
ಯಾರ್ದು ಯಾರ್ದು ಇಬ್ಬರದಂದ್ರೆ ಯಾರ್ದು?
ಆಯ್ತು ಆಯ್ತು, ತುಂಬಾ ಖುಷಿ ಆಯ್ತು.
ಲೆವಿದ್ದು ನನಗೆ ಗೊತ್ತಿಲ್ಲ.
ಹಾ, ಮತ್ತೆ ಇನ್ನೊಬ್ಬ ಇನ್ನೊಬ್ಬ ಪ್ರಿಯ, ಇನ್ನೊಬ್ಬ ಫ್ರಂಟ್ ಫ್ರಂಟ್
ಯಾರು ಎಲ್ಲಿದ್ದಾನೆ ಇವಂದು ನನಗೆ ಗೊತ್ತಿಲ್ಲ.
ನಂಗೆ ಅಂತೂ ತುಂಬಾ ಖುಷಿ ಆಯ್ತು.
ಆ ನೀವೇನು ಹೇಳಲ್ಲ,
ನಂಗೆ ಕೂಡ ತುಂಬಾ ಖುಷಿ ಆಯ್ತು.
ಅವನು ಅವನಿಗೆ ತಿರುಗಿ ತಿರುಗಿದ್ರೆ ಆಯ್ತು.
ಅವನೇನು ಹೇಳಲ್ಲ.
ಅವನೇನಿಲ್ಲ, ಅವನಿಗೆ ಪ್ರಾಬ್ಲಮ್ ಇಲ್ಲ.
ನನಗೆ ನಿಂಗೆ ನಿಂಗೆ
ಅವೇ ಕಾಲೇಜ್ ಅಂಗಡಿಗೆ ನಾನು ಸಹ ಎಂತ ಹೇಳಿಲ್ಲ.
ಇವನಿಗೆ ಖಾಲಿ ಗಾಡಿ ಮಾತ್ರ ಡ್ರೈವಿಂಗ್.
ನನಗೆ ತುಂಬ.
ಹಾ ಓಕೆ.
ಡ್ರೈವರ್
ಮತ್ತೆ ಚೊರೆ ಮಾಡ್ತಾ ಇರ್ತಾನೆ ಯಾವ ಮೀ ಮೀ ಮೀ.
ಇವಾಗ ಸಂಜೆಗೆ ಈಗ ನಾವು ಬೇಗ ರೀಚ್ ಆಗ್ತೀವಿ. ನಾನು ಎನಿಸಿದ್ದು ನೈಟ್ ಊಟ ಮಾಡಿನೇ ಹೋಗುದಂತ ಹೇಳಿ, ಆದ್ರೆ ಇಲ್ಲಿ ಬೇಗ ರೀಚ್ ಆಗ್ತೀವಲ್ವಾ. ಹಾಗೆ ಏನಾದರೂ ತಕೊಂಡು ಹೋಗುದಾ ಎಂತ ಮಾಡುದಾ ನಂಗೆ ಗೊತ್ತಿಲ್ಲ. ಯಾಕೆಂದ್ರೆ ಹೋಗಿ ಮನೆಯಲ್ಲಿ ಮಾಡ್ಲಿಕ್ಕೂ ನನಗೆ ಸಾಕಾಗತ್ತೆ. ಹೋಗುದು ನಾನು
ಬೀಳುದು ಸೋಫಾ ಬಾಟ್
ಬೀಳುದು ಬೀಳುದಲ್ಲ, ನನಗೆ ಎಡಿಟಿಂಗ್ ಉಂಟಲ್ಲ.
ಬೆಡ್ಡಲ್ಲಿ ಬೀಳುದಾ?
ಹ್ಮ್ ಎಡಿಟಿಂಗ್ ಮಾಡುದು. ಹೋಗಿ ಬಂದಾಯ್ತು kerala trip trip ಚೆನ್ನಾಗಾಯ್ತಲ್ಲ, ಎಲ್ಲ ಖುಷಿ ಆಯ್ತು ನಮಗೆ.
ಹಾ, ಚೆನ್ನಾಗಾಯ್ತು.
ಟಯರ್ಡ್ ಕೂಡ ಆಗಿದೆ, ಎಂತ ಗೊತ್ತಿಲ್ಲ, ಕಣ್ಣೆಲ್ಲ ನೋವ್ತಾ ಉಂಟು, ಟಯರ್ಡ್ ಆಗಿದೆ ಫುಲ್ಲು. ಹಾಗೆ ಇನ್ನು ಊಟ ಮಾಡೋದು, ಊಟ ಮಾಡಿ ಮಲಗೋದು. ಊಟಕ್ಕೆ ಇವತ್ತು ಹೊರಗಡೆದ್ದು ತಗೊಂಡು ಬಂದ್ವಿ, ಯಾಕೆಂದರೆ ಏನು ಮಾಡಲಿಲ್ಲಲ್ಲ ಹೊರಗಡೆಯಿಂದನೇ. ಎಂತ ತಗೊಂಡು ಬಂದಿದ್ದು?
ಬಿರಿಯಾನಿ.
ಬಿರಿಯಾನಿಯಾ?
ಬಿರಿಯಾನಿ, ಮಕ್ಕಳಿಗೆ ಬಿರಿಯಾನಿ.
ಹ್ಞೂ ಹೌದು, ನಮಗೆ ಚಿಕನಾ? ಚಿಕನ್. ಹಾಗೆ ಇಲ್ಲಿಗೆ ಈ ವ್ಲಾಗ್ ಎಂಡ್ ಆಗುತ್ತೆ. ತುಂಬ ಎಂಜಾಯ್ ಮಾಡಿದ್ವಿ, ನೀವು ಕೂಡ ಖಂಡಿತ ಎಂಜಾಯ್ ಮಾಡಿರ್ಬೋದು ಅಂತ ಎನಿಸ್ತೀನಿ ನಮ್ಮ ಜೊತೆ. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.